ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ತುಂಬ ದಿನಗಳಾದಮೇಲೆ ನಾನು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ನನಗೆ ಡೆಲಿವರಿ ಆಗಿತ್ತು, ಬಾಣಂತನದ ಪೀರಿಯಡ್ನಲ್ಲಿದೆ. ಹಾಗಾಗಿ ಆಲ್ಮೋಸ್ಟ್ 2 ಮಂತ್ಸ್ ಆದಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. I hope ನಿಮ್ಮೆಲ್ರಿಗೂ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ please like, share and comment ಅಂತ ಹೇಳ್ತಾ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ. ನೀವು ನನಗೆ ಲೈಕ್ಸ್ ಕೊಡೋದ್ರಿಂದ ಆಗಿರ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಆಗಿರಬಹುದು, ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಪ್ರತಿ ವ್ಲಾಗ್ನಲ್ಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿಬಿಟ್ಟು. ಮುಂಚೆಯಿಂದ ಯಾರೆಲ್ಲ ನನ್ನ ವೀಡಿಯೋಸನ್ನು ಫಾಲೋ ಮಾಡ್ತಾಯಿದ್ರಿ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ನಮಗೊಬ್ಳು ಪುಟ್ಟ ಮಗಳಿದ್ಲು, ಇವಾಗ ನಮ್ಮ ಫ್ಯಾಮಿಲಿಗೆ ಮಗ ಬಂದಿದ್ದಾನೆ ಅಂತ ಹೇಳಿಬಿಟ್ಟು. ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಫಾಲೋ ಮಾಡ್ತಾಯಿಲ್ಲ, ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಬಹುದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅದರಲ್ಲಿ ಚಿಕ್ಕ ಚಿಕ್ಕ ವೀಡಿಯೋಸನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ತುಂಬ ದಿನ ಆದಮೇಲೆ ವೀಡಿಯೋಸನ್ನು ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ 2 ಮಂತ್ಸ್ ಆಯಿತು. ನಾನು 2 ಮಂತ್ಸಿಂದ ಯಾವುದೇ ವೀಡಿಯೋಸನ್ನು ನಿಮ್ಮ ಜೊತೆಗೆ ರೆಗ್ಯುಲರಾಗಿ ಶೇರ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇಷ್ಟು ದಿನ ಆದಮೇಲೆ ವೀಡಿಯೋಸನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಮತ್ತೆ ಆಗ್ತಡ ಬನ್ನಿ ಶುರು ಮಾಡಿಬಿಡೋಣ. ಇದು ನನ್ನ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ನನಗೆ ಯಾವ ರೀತಿಯಾಗಿ ಬೇಬಿ ಮೂಮೆಂಟ್ಸ್ ಇತ್ತು ಅನ್ನೋದನ್ನು ಒಂದು ಚಿಕ್ಕ ಪುಟ್ಟ ವೀಡಿಯೋಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಾಗೆಯೇ ಯಾವ ಮಂತಿಂದ ನಮಗೆ ಬೇಬಿ ಮೂಮೆಂಟ್ಸ್ ಆಗಿರ್ಬೋದು, ಬೇಬಿ ಕಿಕ್ಸ್ ಆಗಿರ್ಬೋದು ಶುರುವಾಗತ್ತೆ, ನನ್ನ ಒಂದು ಎಕ್ಸ್ಪೀರಿಯೆನ್ಸನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರಿಗೆ ಬೇಗ ಬೇಬಿ ಮೂಮೆಂಟ್ ಶುರುವಾಗುತ್ತೆ, ಕೆಲವೊಬ್ಬರಿಗೆ 5 ಮಂತ್ಸ್ ಕಂಪ್ಲೀಟ್ ಆಗ್ತಾ ಬಂದ ಹಾಗೆಯೇ ಬೇಬಿ ಮೂಮೆಂಟ್ಸ್ ಗೊತ್ತಾಗತ್ತೆ, ಕೆಲವೊಬ್ಬರಿಗೆ 6 ಮಂತ್ಸಲ್ಲಿ ಗೊತ್ತಾಗೋದು ಉಂಟು. ಹಾಗಾಗಿ ಬೇಬಿ ಮೂಮೆಂಟ್ಸ್ ಅನ್ನೋದು ಎಲ್ರಿಗೂ ಕೂಡ ಒಂದೇ ಥರ ಇರೋದಿಲ್ಲ. ಕೆಲವೊಬ್ಬರಿಗೆ ಬೇಗ ಬೇಬಿ ಮೂಮೆಂಟ್ಸ್ ಗೊತ್ತಾಗುತ್ತೆ, ಕೆಲವೊಬ್ಬರಿಗೆ ತುಂಬ ಲೇಟಾಗಿ ಗೊತ್ತಾಗುತ್ತೆ. ಹಾಗಾಗಿ ನನಗೆ ಯಾವ ಒಂದು ತಿಂಗಳಲ್ಲಿ ನನಗೆ ಬೇಬಿ ಮೂಮೆಂಟ್ಸ್ ಗೊತ್ತಾಗೋದಕ್ಕೆ ಶುರುವಾಯಿತು ನನ್ನ ಒಂದು ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಮಧ್ಯೆ ಮಧ್ಯೆ ನನ್ನ ಮಗನ ಅಳು ಶಬ್ದ ಆಗಿರ್ಬೋದು ಅಥವಾ ಅವನೇನಾದರೂ ಸೌಂಡ್ ಮಾಡಿದ್ರೆ ನಿಮಗೆ ಕೇಳಿಸ್ಬೋದು, ಪ್ಲೀಸ್ don't mind ಅಂತ ಹೇಳ್ತಾ ಈ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ.
ಈ ವ್ಲಾಗ್ನಲ್ಲಿ ನನಗೆ ಯಾವ ತಿಂಗಳಿನಲ್ಲಿ ಬೇಬಿ ಮೂಮೆಂಟ್ಸ್ ಗೊತ್ತಾಯಿತು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಇದು ನನ್ನ ಲಾಸ್ಟ್ ಡೇ ಬೇಬಿ ಬಂಪ್ ಡೆಲಿವರಿಗೆ ಹೋಗೋ ದಿನ.
ಯಾವ ರೀತಿಯಾಗಿತ್ತು ನನ್ನ ಬೇಬಿ ಬಂಪ್ ಅನ್ನೋದನ್ನು ಶೂಟ್ ಮಾಡ್ಕೊಂಡಿದ್ದೆ, ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅನ್ನಿಸ್ತು. ಹಾಗಾಗಿ ನನ್ನ ಡೆಲಿವರಿ ವ್ಲಾಗ್ನಲ್ಲೂ ಶೇರ್ ಮಾಡಿದ್ದೀನಿ. ಬಟ್ ಈ ವ್ಲಾಗ್ನಲ್ಲಿ ಬೇಬಿ ಮೂಮೆಂಟ್ಸನ್ನು ಶೇರ್ ಮಾಡ್ತಾ ಇದ್ದೆ ಅಲ್ವಾ, ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಬೇಬಿ ಮೂಮೆಂಟ್ಸ್ ಅಂತಕ್ಕಂಥದ್ದು 5 ಮಂತ್ಸ್ ಆಲ್ಮೋಸ್ಟ್ ಮಿಡ್ಡಲ್ಲಿ ಶುರುವಾಯಿತು ಅಂತಲೇ ಹೇಳ್ಬೋದು. ನಾನು ನನಗೆ ಬೇಬಿ ಕಿಕ್ಸ್ ಯಾವಾಗ ನನಗೆ ಫೀಲ್ ಆಗ್ತಾಯಿತ್ತು ಆವಾಗ ವೀಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟಿಂಗಿಂದನೂ ಕೂಡ ಟ್ರೈ ಮಾಡಿದ್ದೀನಿ. ನೀವು ವೀಡಿಯೋನ ಸ್ವಲ್ಪ ಗಮನ ಇಟ್ಟು ನೋಡಿದ್ರೆ ಬೇಬಿ ಕಿಕ್ಸ್ ಅಂತಕ್ಕಂಥದ್ದು ಎಷ್ಟು ಪುಟ್ಟದಾಗಿ ಶುರುವಾಗತ್ತೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಬೇಬಿ ಮೂಮೆಂಟ್ಸ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಅಂತ ಡಾಕ್ಟರ್ಸ್ ಕೂಡ ಎಲ್ಲ ಪ್ರೆಗ್ನೆಂಟ್ಸ್ಗೆ ಹೇಳ್ತಾರೆ. ಹಾಗಾಗಿ ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಇದ್ದಾಗ ಬೇಬಿ ಮೂಮೆಂಟ್ಸ್ ಅಂತಕ್ಕಂಥದ್ದು ಪ್ರತಿಯೊಬ್ರಿಗೂ ಫೀಲ್ ಆಗಲೇಬೇಕು. 4 ತಿಂಗಳಿದ್ದಾಗಲೇ ಬೇಬಿ ಮೂಮೆಂಟ್ಸ್ ಶುರುವಾಗತ್ತೆ ಅಂತ ಹೇಳ್ತಾರೆ. ಬಟ್ ನಮಗೆ ಫೀಲ್ ಆಗೋದು ಬಂದು ಒಂದು 5, 5.5, 6 ತಿಂಗಳಿನಲ್ಲಿ ನಿಮಗೆ ಬೇಬಿ ಕಿಕ್ಸ್ ಅಂತಕ್ಕಂಥದ್ದು ಹೊರಗಡೆಗೆ ಫೀಲ್ ಆಗೋದಕ್ಕೆ ಶುರುವಾಗತ್ತೆ. ಯಾಕಪ್ಪ ಅಂತಂದರೆ ನಮಗೆ ಒಂದು 5 ಮಂತ್ಸ್ ನಾವು ಅನಾಮಲಿ ಸ್ಕ್ಯಾನ್ ಎಲ್ಲ ಮಾಡಿಸೋವಾಗ ಪಾಪುದು ವೆಯ್ಟ್ ಬಂದು ಆಲ್ಮೋಸ್ಟ್ ಒಂದು 300-400 ಗ್ರಾಮ್ಸ್ ಒಳಗಡೆ ಇರುತ್ತೆ. ಬಟ್ ಬೇಬಿ ತುಂಬ ಚಿಕ್ಕದಾಗಿರೋ ಕಾರಣ ನಮಗೆ ಆ ಫೀಲ್ ಅಂತಕ್ಕಂಥದ್ದು ಹೊರಗಡೆಗೆ ಗೊತ್ತಾಗೋದಿಲ್ಲ ಅಂತ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಬೇಬಿ ಮೂಮೆಂಟ್ ಆಗ್ತಾ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬೇಬಿ ಹೆಲ್ದಿ ಆಗಿದೆಯಾ ಅಂತ ತಿಳ್ಕೊಬೇಕು ಅಂತಂದರೆ ಇರ್ತಕ್ಕಂತಹ ಒಂದೇ ದಾರಿ ಅಂತಂದರೆ ಈ ಬೇಬಿ ಮೂಮೆಂಟ್ಸ್. ಹಾಗಾಗಿ ಡಾಕ್ಟರ್ಸ್ ಕೂಡ ಚೆಕ್ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ. ನಾವು ತಿಂಡಿ ತಿಂದ ಆದಮೇಲೆ ಬೇಬಿ ಮೂವ್ ಆಗ್ತಾ ಇದೆಯಾ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೊಬೋದು. ಇದೆಲ್ಲ ಬಂದು ನನಗೆ ಸ್ಟಾರ್ಟಿಂಗ್ ಒಂದು 5.5, 6 ತಿಂಗಳಿನಲ್ಲಿ ಬೇಬಿ ಕಿಕ್ಸ್ ಯಾವ ರೀತಿಯಾಗಿತ್ತು, ತುಂಬಾ ಒಂಥರ ಲೈಟಾಗಿ ಬೇಬಿ ಕಿಕ್ಸ್ ಇರುತ್ತೆ. ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ 5.5 ಮಂತಿಂದ ನನ್ನ ಡೆಲಿವರಿ ಹತ್ತತ್ರದವರೆಗೂ ಕೂಡ ಬೇಬಿ ಕಿಕ್ಸನ್ನು ಸಾಧ್ಯ ಆದಷ್ಟು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನೀವು ತಿಂಡಿ ಆದಮೇಲೆ, ಊಟ ಆದಮೇಲೆ, ಮಧ್ಯದಲ್ಲಿ ಯಾವಾಗಾದರೂ ಸ್ವೀಟ್ ಕ್ರೇವಿಂಗ್ಸ್ ಅಥವಾ ತಣ್ಣಗಿರೋ ಐಸ್ ಕ್ರೀಮ್ ಏನಾದರೂ ತಿಂದಾಗ ಬೇಬಿ ಕಿಕ್ಸ್ ಜಾಸ್ತಿ ಇರುತ್ತೆ, ಆವಾಗ ಕೂಡ ಚೆಕ್ ಮಾಡ್ಕೊಬಹುದು ಅಂತ ಡಾಕ್ಟರ್ಸ್ ಹೇಳ್ತಾರೆ. ಬೇಬಿ ಮೂಮೆಂಟ್ಸ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟು. ಬೇಬಿ ಹೆಲ್ದಿಯಾಗಿದೆಯಾ ಏನು ಅನ್ನೋದನ್ನು ತಿಳ್ಕೊಬೇಕು ಅಂತಂದರೆ ಬೇಬಿ ಕಿಕ್ಸ್ ಚೆನ್ನಾಗಿದ್ದರೆ ಬೇಬಿ ಆರಾಮಾಗಿದೆ ಅಂತ ಹೇಳ್ಬಿಟ್ಟು ಅರ್ಥ ಅಂತ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ನೋಡ್ತಾ ಇರ್ಬೋದು ನನಗೆ ಬೇಬಿ ಕಿಕ್ಸ್ ಅಂತಕ್ಕಂಥದ್ದು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಲೈಟಾಗಿದೆ ಅಂತ ಹೇಳಿ. ಎಲ್ರಿಗೂ ಕೂಡ ಇದೇ ರೀತಿ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬಾ ಲೈಟಾಗಿ ಫೀಲ್ ಆಗ್ತಾ ಇರುತ್ತೆ. ಕೆಲವೊಬ್ಬರಿಗೆ
ಬಟರ್ಫ್ಲೈ ಫೀಲಿಂಗ್ ಥರನೂ ಕೂಡ ಅನಿಸುತ್ತೆ. ಇದು ನಮಗೆ 6 ತಿಂಗಳವರೆಗೂ ಈ ರೀತಿ ಒಂಥರ ಏನೋ ಒಂಥರ ಮೂಮೆಂಟ್ಸ್ ಆದಾಗೆ ಅದು ನಮಗೆ ಹೊರಗಡೆಗೆ ಫೀಲ್ ಆಗ್ತಾ ಇರಲ್ಲ. ಆ ರೀತಿ ಫೀಲಿಂಗ್ ಎಲ್ಲರಲ್ಲೂ ಕೂಡ ಆಲ್ಮೋಸ್ಟ್ ಶುರುವಾಗಿರುತ್ತೆ. ನನಗೂ ಕೂಡ ಅದೇ ರೀತಿ ಇತ್ತು. ಆಲ್ಮೋಸ್ಟ್ 5, 5.5 ಮಂತ್ವರೆಗೂ ಕೂಡ. 5.5 ಮಂತ್ ಆದಮೇಲೆ ನನಗೆ ಬೇಬಿ ಕಿಕ್ಸ್ ಅಂತಕ್ಕಂಥದ್ದು ನನಗೆ ಫೀಲ್ ಆಗ್ತಾಯಿತ್ತು. ಅದು ಹೊರಗಡೆಗೂ ಕೂಡ ಕಾಣಿಸ್ತಾ ಇತ್ತು. ನೀವು ವೀಡಿಯೋನ ಕ್ಲೀನಾಗಿ ಅಬ್ಸರ್ವ್ ಮಾಡಿದರೆ
ನಾನು ಯಾವಾಗೆಲ್ಲ ಬೇಬಿ ಮೂಮೆಂಟ್ಸ್ ಆಗೋದಕ್ಕೆ ಶುರುವಾಗ್ತಾಯಿತ್ತು ಆವಾಗ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ತೊಗೊಂಡು ಇಟ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ ಇದೊಂಥರ ಲೈಫ್ ಟೈಮ್ ಮೆಮೊರಿ ಅಲ್ವಾ, ಹಾಗಾಗಿ ಆದಷ್ಟು ವೀಡಿಯೋಸನ್ನು ನಾನು ಕ್ಲಿಕ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಆ ಎಲ್ಲ ವೀಡಿಯೋಸನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಈ ಒಂದು ಬ್ಲಾಗ್ನಲ್ಲಿ. ಬೇಬಿ ಮೂಮೆಂಟ್ಸ್ ಯಾವ ರೀತಿಯಾಗಿತ್ತು ಅಂತ ಹೇಳಿಬಿಟ್ಟು ಅಪ್ ಟು 6 ಮಂತ್ಸ್ವರೆಗೂ ವೆಯ್ಟ್ ಮಾಡ್ಬೋದು. ನಿಮಗೆ ಬೇಬಿ ಮೂಮೆಂಟ್ಸ್ ಅಂತಕ್ಕಂಥದ್ದು ತುಂಬ ಸ್ಟ್ರಾಂಗಾಗಿ ಫೀಲ್ ಆಗ್ತಾ ಇಲ್ಲ ಅಂತಂದರೆ 6 ಮಂತ್ಸ್ವರೆಗೂ ಕೂಡ ಡಾಕ್ಟರು ವೆಯ್ಟ್ ಮಾಡೋದಕ್ಕೆ ಹೇಳ್ತಾರೆ. ಏನಕ್ಕಪ್ಪ ಅಂತಂದರೆ ನಮಗೆ ಅನಾಮಲಿ ಸ್ಕ್ಯಾನ್ ಎಲ್ಲ ಮಾಡಿರ್ತಾರೆ, ಹಾಗಾಗಿ ಬೇಬಿ ಹೆಲ್ದಿಯಾಗಿರುತ್ತೆ. ಅದರ ಮೂಮೆಂಟ್ಸಲ್ಲಿ ನಮಗೆ ಅಬ್ಡೊಮಿನಲ್ ಒಳಗಡೆ ಡಾಕ್ಟರ್ಗೆ ಗೊತ್ತಾಗಿರುತ್ತೆ ಬೇಬಿ ಹೇಗಿದೆ ಏನು ಅಂತ ಹೇಳಿಬಿಟ್ಟು. ಹಾಗಾಗಿ 6 ಮಂತ್ಸ್ ಎಂಡಿಂಗ್ವರೆಗೂ ಕೂಡ ವೆಯ್ಟ್ ಮಾಡೋಕ್ಕೆ ಹೇಳೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನಿಮಗೆ ಬೇಬಿ ಹೆಲ್ದಿಯಾಗಿದೆಯಾ ಇಲ್ವಾ ಅಂತಕ್ಕಂಥದ್ದು ಅನಾಮಲಿ ಸ್ಕ್ಯಾನನ್ನು ಮಾಡಿದಾಗ ಗೊತ್ತಾಗ್ಬಿಡುತ್ತೆ. ತುಂಬ ಇಂಪಾರ್ಟೆಂಟ್ ಸ್ಕ್ಯಾನ್ಗಳು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಡಾಕ್ಟರ್ ಹೇಳೋ ಸ್ಕ್ಯಾನಿಂಗ್ಸ್ನೆಲ್ಲ ಆದಷ್ಟು ಮಿಸ್ ಮಾಡ್ದಲೇ ಇರೋ ರೀತಿಯಲ್ಲಿ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಪ್ಪ ಅಂತಂದರೆ ಬೇಬಿ ಯಾವ ರೀತಿಯಾಗಿ ಡೆವಲಪ್ ಆಗ್ತಾಯಿದೆ, ಹೆಲ್ದಿಯಾಗಿದೆಯಾ ಏನು ಅಂತಕ್ಕಂಥದ್ದು ಸ್ಕ್ಯಾನಿಂಗ್ ಮಾಡಿದಾಗ್ಲೇ ಗೊತ್ತಾಗೋದು. ಹಾಗಾಗಿ ಎವ್ರಿ ಮಂತ್ ಅಥವಾ 15 ಡೇಸ್ಗೆ ಒನ್ಸ್ ಡಾಕ್ಟರ್ ವಿಸಿಟಿಂಗಿಗೆ ಹೇಳಿರ್ತಾರೆ. ಅಪ್ ಟು 7-8 ಮಂತ್ಸ್ವರೆಗೂ ಮಂತ್ಲಿ ಒನ್ಸ್ ಡಾಕ್ಟರ್ ಚೆಕಪ್ ಇರುತ್ತೆ, ಸ್ಕ್ಯಾನಿಂಗ್ಗಳೆಲ್ಲ ಹೇಳಿರ್ತಾರೆ. ಆ ಟೈಮ್ಗೆ ಮಾಡಿಸ್ಕೊಂಡ್ರೆ ಸಾಕಾಗತ್ತೆ. ಬೇಬಿ ಮೂಮೆಂಟ್ ಆಗೋ ಟೈಮ್ಗೂ ಅಷ್ಟೇ 5-5.5 ಮಂತ್ವರೆಗೂ ನಾವು ಸ್ಕ್ಯಾನಿಂಗ್ ಆಗಿರ್ಬೋದು, ರೆಗ್ಯುಲರ್ ಚೆಕಪ್ ಆಗಿರ್ಬೋದು, ಡಾಕ್ಟರ್ ಕನ್ಸಲ್ಟೇಷನ್ ಚೆನ್ನಾಗೇ ಇರುತ್ತೆ. ನಾವು ಮನೆಯಲ್ಲಿರೋವಾಗ ಬೇಬಿ ಮೂಮೆಂಟ್ಸ್ ಯಾವ ರೀತಿಯಾಗಿದೆ, ಬೇಬಿ ಹೆಲ್ದಿಯಾಗಿದೆಯಾ ಏನು ಅಂತ ನಾವು ತಿಳ್ಕೊಬೇಕು ಅಂತಂದರೆ ಇರೋದು ಒಂದೇ ದಾರಿ. ಮೂಮೆಂಟ್ಸ್ ಎಲ್ಲ ಶುರುವಾದಮೇಲೆ 5.5 ಮಂತ್ ಆದಮೇಲೆ ಅಥವಾ 6 ಮಂತ್ಸ್ ಆದಮೇಲೆ ಬೇಬಿ ಯಾವ ರೀತಿಯಾಗಿ ಹೆಲ್ದಿಯಾಗಿದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಂತಂದರೆ ಇರೋದು ಒಂದೇ ದಾರಿ, ಅದು ಬಂದು ಬೇಬಿಯ ಮೂಮೆಂಟ್ಸ್. ಬೇಬಿ ಮೂಮೆಂಟ್ಸ್ ಚೆನ್ನಾಗಿ ಆಗ್ತಾಯಿದೆ ಅಂತಂದರೆ ಬೇಬಿ ಹೆಲ್ದಿಯಾಗಿದೆ ಅಂತ ನಾವು ಡಿಸೈಡ್ ಮಾಡ್ಕೊಬಹುದು ಮನೆಯಲ್ಲಿರುವಾಗ. ಬೇಬಿ ಮೂಮೆಂಟ್ಸ್ ಕಮ್ಮಿ ಆಗ್ತಾಯಿದೆ ಅಂತಂದಾಗ ನಾವು ಡಾಕ್ಟರನ್ನು ಕೂಡ ಕನ್ಸಲ್ಟ್ ಮಾಡಬೇಕು ಅಂತ ಡಾಕ್ಟರ್ ಸಜೆಸ್ಟ್ ಮಾಡಿರ್ತಾರೆ. ಬೇಬಿ ಮೂಮೆಂಟ್ಸನ್ನು ನೀವು ಡೈಲಿ ಒಂದು 3 to 4 times ಅದನ್ನು ಗಮನಿಸ್ಕೊಂಡ್ರೆ ಸಾಕಾಗತ್ತೆ. ಕೆಲಸಗಳ ಮಧ್ಯದಲ್ಲಿ ಬೇಬಿ ಮೂಮೆಂಟ್ ಆಗ್ತಾಯಿದೆಯಾ ಇಲ್ವಾ ಅಂತ ಹೇಳಿ ಜಾಸ್ತಿ ಸ್ಟ್ರೆಸ್ ತೊಗೊಂಬೇಡಿ ಅಂತ ಕೂಡ ಡಾಕ್ಟರ್ಸ್ ಹೇಳ್ತಾರೆ. ಹಾಗಾಗಿ ನೀವು ತಿಂಡಿ ತಿಂದು ಆದಮೇಲೆ 1 ಅವರ್ ರಿಲ್ಯಾಕ್ಸ್ ಮಾಡಿ, ರೆಸ್ಟ್ ಮಾಡಿ. ಆ ಟೈಮ್ನಲ್ಲಿ ಬೇಬಿದು ಮೂಮೆಂಟ್ ಬಂದು 4ರಿಂದ 5 ಸಾರಿ ಬೇಬಿ ಮೂವ್ ಆಗಬೇಕು ಅಂತ ಹೇಳಿಬಿಟ್ಟು ಗಮನಿಸ್ಕೊಳ್ಳೋದಕ್ಕೆ ಹೇಳ್ತಾರೆ. ಅದನ್ನು ಚೆಕ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಅದಾದಮೇಲೆ ಊಟ ಆದಮೇಲೆ ಅಥವಾ ರಾತ್ರಿ ಊಟ ಆದಮೇಲೆ ನೀವು ಆದಷ್ಟು ಮಲಗಿದ್ದಾಗ ರೆಸ್ಟ್ ಮಾಡೋವಾಗ ಬೇಬಿ ಮೂಮೆಂಟ್ ಆಗ್ತಾಯಿದೆಯಾ ಅಂತಕ್ಕಂಥದ್ದನ್ನು ಗಮನಿಸ್ಕೊಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಆದಷ್ಟು ರಿಲ್ಯಾಕ್ಸ್ ಮಾಡೋ ಟೈಮ್ನಲ್ಲಿ ಬೇಬಿ ಕಿಕ್ಸನ್ನು ಕೌಂಟ್ ಮಾಡ್ಕೊತಾ ಇದ್ದೆ, ಹೆಲ್ದಿಯಾಗಿದೆಯಾ ಏನು ಅನ್ನೋದನ್ನು ನಾವು ಕೂಡ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಪರ್ ಡೇ ನಮಗೆ 10 to 15 times baby kicks ಗೊತ್ತಾಗಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಅದಕ್ಕಿಂತ ಕಮ್ಮಿ ನಿಮಗೆ ಫೀಲ್ ಆಗ್ತಾಯಿದೆ, ಬೇಬಿ ಮೂವ್ ಆಗ್ತಾಯಿಲ್ಲ ಅಥವಾ ಬೇಬಿ ಕಿಕ್ಸ್ ನಿಮಗೆ ಫೀಲ್ ಆಗ್ತಾಯಿಲ್ಲ ಅಂತಂದರೆ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕಾಗತ್ತೆ. ಇದು ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಲೈಫ್ ಟೈಮ್ ಮೆಮೊರಿ ಅಂತಲೇ ಹೇಳ್ಬೋದು. ತಾಯ್ತನ ಅಂತಕ್ಕಂಥದ್ದು ದೇವರು ಕೊಟ್ಟಿರ್ತಕ್ಕಂತಹ ಒಂದು ಸುಂದರ ಅನುಭವ ಅನ್ನೋದು ನನ್ನ ಒಂದು ಫೀಲಿಂಗ್. ಆ ಫೀಲಿಂಗ್ನ ನಾವು ಎಕ್ಸ್ಪ್ರೆಸ್ ಮಾಡೋದಕ್ಕೂ ಆಗೋದಿಲ್ಲ ಅಥವಾ ಹಣದಿಂದ ಅದನ್ನು ಪಡ್ಕೊಳ್ಳೋದಕ್ಕೂ ಆಗೋದಿಲ್ಲ ಅಲ್ವಾ. ಹಾಗಾಗಿ ಇದೊಂಥರ ಸುಂದರ ಅನುಭವ ಹೆಣ್ಮಕ್ಳಿಗೆ ದೇವ್ರು ಕೊಟ್ಟಿರೋದು ಅಂತಲೇ ಹೇಳಬಹುದು. ಈ ಬೇಬಿ ಮೂಮೆಂಟ್ಸ್ ಅಂತಕ್ಕಂಥದ್ದನ್ನು ತುಂಬ ಜನ ವಾಚ್ ಮಾಡೋದಕ್ಕೆ ಹೋಗೋದಿಲ್ಲ. ಏನೋ ಕೆಲಸ ಮಾಡ್ತಾ ಇರ್ಬೋದು ಅಥವಾ ಸ್ಟ್ರೆಸ್ ಇರುತ್ತೆ ಅಥವಾ ಬೇಬಿ ಮೂಮೆಂಟ್ಸನ್ನು ಕೌಂಟ್ ಮಾಡಲಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ, ಹೆಲ್ದಿಯಾಗಿದೆ ಬೇಬಿ ಅಂತ ಡಾಕ್ಟರ್ಸ್ ಹೇಳಿದಾರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಆ ರೀತಿ ಸುಮ್ಮನಾಗಬಾರ್ದು. ನೀವು ಪ್ರತಿದಿನ ಬೇಬಿ ಮೂಮೆಂಟ್ ಯಾವ ರೀತಿಯಾಗಿದೆ, ಯಾವ ಟೈಮ್ನಲ್ಲಿ ಬೇಬಿ ಮೂಮೆಂಟ್ಸ್ ಜಾಸ್ತಿ ಇರುತ್ತೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಬೇಕು ಅಂತ ಡಾಕ್ಟರ್ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಆಲ್ಮೋಸ್ಟ್ ತಿಂಡಿ ಆದಮೇಲೆ, ಮಧ್ಯಾಹ್ನ ಊಟ ಆದಮೇಲೆ, ರಾತ್ರಿ ರಿಲ್ಯಾಕ್ಸ್ ಮಾಡೋವಾಗ ಬೇಬಿ ಕಿಕ್ಸ್ ಯಾವ ರೀತಿಯಾಗಿದೆ ಅನ್ನೋದನ್ನು ನಾನು ಆಲ್ಮೋಸ್ಟ್ ಅಬ್ಸರ್ವ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಜಾಸ್ತಿನೇ ಕಾನ್ಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಏನಕ್ಕೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮುಂದೆ ಹೇಳ್ತೀನಿ ಡೆಫಿನೆಟಾಗಿ. ನಿಮಗೆ ಬೇಬಿ ಮೂಮೆಂಟ್ಸ್ ಗೊತ್ತಾಗ್ತಾನೇ ಇಲ್ಲ ಅಂದಾಗ ತುಂಬ ತಕ್ಷಣಕ್ಕೆ ಗಾಬರಿ ಆಗಬೇಡಿ ಅಂತ ಕೂಡ ಹೇಳ್ತಾರೆ. ಕೆಲವೊಂದು ಸಲ baby 2 to 3 hours sleeping ಮಾಡೋ ಚಾನ್ಸಸ್ ಇರುತ್ತೆ ಅಥವಾ ಮಲ್ಕೊಂಡಿರುತ್ತೆ. ಹಾಗಾಗಿ ನೀವು ಆ ಟೈಮ್ನಲ್ಲಿ ಬೇಬಿ ಕಿಕ್ಸ್ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಗಾಬರಿ ಆಗಬೇಡಿ. ಆ ಟೈಮ್ನಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ಕೋಲ್ಡಾಗಿರೋ ಐಸ್ ಕ್ರೀಮ್ ಆಗಿರ್ಬೋದು ಅಥವಾ ಸ್ವೀಟ್ ಏನಾದರೂ ತಿನ್ನಿ. ತಿಂದು ಒಂದು 10 to 15 minutes wait ಮಾಡಿ. ಹಾಗಾದಮೇಲೆ ಬೇಬಿ ಮೂಮೆಂಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ತಣ್ಣಗೆ ಏನಾದರೂ ಇದ್ದರೆ ಅದನ್ನು ತಿಂದುಬಿಟ್ಟು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ, ಕಾಮಾಗಿ ಬೇಬಿ ಕಿಕ್ಸ್ ಗೊತ್ತಾಗ್ತಾ ಇದೆಯಾ ಅನ್ನೋದನ್ನು ಫೀಲ್ ಮಾಡಿ ಅಂತ ಕೂಡ ಹೇಳ್ತಾರೆ ಡಾಕ್ಟರ್. ನೋಡ್ತಾ ಇರ್ಬೋದು ನನ್ನ ಬೇಬಿ ಯಾವ ರೀತಿಯಾಗಿ ಮೂವ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಆಲ್ಮೋಸ್ಟ್ ನನಗೆ ಬೆಳಗ್ಗೆ ತಿಂಡಿ ಆದಾಗ, ಮಧ್ಯಾಹ್ನ ಊಟ ಆದಾಗೆಲ್ಲ ನಾನು ಈ ರೀತಿ ಬೇಬಿ ಕಿಕ್ಸನ್ನು ಅಬ್ಸರ್ವ್ ಮಾಡ್ಕೊತಾನೇ ಇದ್ದೆ. ನಾನು ಏನಕ್ಕೆ ಜಾಸ್ತಿ ಬೇಬಿ ಮೂಮೆಂಟ್ಸನ್ನು ಅಬ್ಸರ್ವ್ ಮಾಡ್ತಾಯಿದ್ದೆ, ನನಗೇನಕ್ಕೆ ಅದ್ರ ಬಗ್ಗೆ ಅಷ್ಟೊಂದು ಭಯ ಇತ್ತು. ಬೇಬಿ ಕಿಕ್ಸ್ ಅಥವಾ ಬೇಬಿ ಮೂಮೆಂಟನ್ನು per day 15 to 20 times ನಾನು ಅಬ್ಸರ್ವ್ ಮಾಡ್ತಾನೇ ಇದ್ದೆ. ಕಿಕ್ಸ್ ಆಗ್ತಾ ಇದೆಯಾ, ಬೇಬಿ ನಾರ್ಮಲಾಗಿ ಹೆಲ್ದಿಯಾಗಿದೆಯಾ, ಮೂಮೆಂಟ್ ಆಗ್ತಾ ಇದೆಯಾ ಅನ್ನೋ ಒಂದು ಆತಂಕ ನನ್ನ ಮನಸ್ಸಲ್ಲಿ ಏನಕ್ಕಪ್ಪ ಇತ್ತಂತಂದರೆ, ನನಗೆ 7 ತಿಂಗಳು ಆದಮೇಲೆ ನನಗೆ ಸ್ವಲ್ಪ ಶುಗರ್ ಕೂಡ ಬಂದಿತ್ತು. ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಶುಗರು, BP, thyroid ಎಲ್ಲ ಕಾಮನ್ ಅಂತ ಹೇಳ್ತಾರೆ. ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗಿರ್ಬೋದು ಅಥವಾ ಕೆಲವೊಬ್ಬರಿಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಇದ್ದರೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ಶುಗರ್ ಬರೋ ಚಾನ್ಸಸ್ ಇರುತ್ತೆ ಅಂತ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನನಗೆ ಶುಗರ್ ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ನನಗೆ ಯಾವುದೇ ರೀತಿ ಶುಗರ್ ಇರಲಿಲ್ಲ. ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಶುಗರ್ ಇದೆ ಅಂತ ಹೇಳಿದರು.
ಅದು ಕೂಡ ನನಗೆ ಆಲ್ಮೋಸ್ಟು 7.5 ಮಂತಿಗೆ ಗೊತ್ತಾಗಿದ್ದರಿಂದ ನಾನು ಒಂದೂವರೆ ತಿಂಗಳು ನಾನು ತುಂಬಾ ಭಯಪಟ್ಟಿದ್ದೆ ಅಂತಲೇ ಹೇಳ್ಬೋದು. 7 ತಿಂಗಳು ಆದಮೇಲೆ ಬೇಬಿ ಮೂಮೆಂಟ್ಸ್ ತುಂಬಾ ಮುಖ್ಯ. ಬೇಬಿ ಡೆವಲಪ್ ಆಗ್ತಾ ಇರುತ್ತೆ, ಆ ಟೈಮ್ನಲ್ಲಿ ಬೇಬಿ ಮೂಮೆಂಟ್ಸ್ ನಿಮಗೆ ಚೆನ್ನಾಗೇ ಫೀಲ್ ಆಗಬೇಕು. ಚೆನ್ನಾಗಿ ಫೀಲ್ ಆಗಿಲ್ಲ ಅಂದರೂ ಕೂಡ ಡಾಕ್ಟರ್ ಹೇಳ್ತಾರೆ ಬೇಬಿ ಹೆಲ್ದಿಯಾಗಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು. ಹಾಗಾಗಿ ಶುಗರ್ ಇರೋರಾಗಿರ್ಬೋದು, BP ಇರೋರಾಗಿರ್ಬೋದು, ಅಥವಾ ಬೇರೆ ಇನ್ನೇನಾದರೂ ಪ್ರಾಬ್ಲಮ್ಸ್ ಇರೋರು ಬೇಬಿ ಮೂಮೆಂಟ್ಸನ್ನು ತುಂಬಾ ಅಬ್ಸರ್ವ್ ಮಾಡಬೇಕಂತ ಕೂಡ ಹೇಳ್ತಾರೆ. ಶುಗರ್ ಇದ್ದರೆ ಸ್ವಲ್ಪ ಡೇಂಜರಸ್ ಫ್ಯಾಕ್ಟರ್ಸ್ ಕೂಡ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಕೆಲವೊಂದು ಯೂಟ್ಯೂಬ್ ವೀಡಿಯೋನ ನಾನು ಕೂಡ ಸರ್ಚ್ ಮಾಡಿದ್ದೆ. ಅದರ ಜೊತೆಗೆ ಬಂದು ಶುಗರ್ ಇದ್ದರೆ ಏನಾಗತ್ತಂತಂದರೆ ಬೇಬಿ ವೆಯ್ಟ್ ಕೂಡ ಗೈನ್ ಆಗ್ಬೋದು, ಅಥವಾ ನಿಮ್ಮ ವಾಟರ್ ಲೆವೆಲ್ ಏನಿರುತ್ತೆ ಅದು ಕೂಡ ಹೊಟ್ಟೆನಲ್ಲಿ ಜಾಸ್ತಿಯಾಗಿ ಪ್ರೀ ಮೆಚ್ಯೂರ್ ಡೆಲಿವರಿ ಕೂಡ ಆಗಬಹುದು ಅನ್ನೋ ಒಂದು ಸೂಚನೆನ ಡಾಕ್ಟರ್ಸ್ ಮೊದಲೇ ಹೇಳಿಬಿಟ್ಟಿರ್ತಾರೆ. ನನಗೂ ಕೂಡ ಅದೇ ರೀತಿಯಾಗಿ ಹೇಳಿದರು. ಏನಕ್ಕಪ್ಪ ಅಂತಂದರೆ ನನ್ನ ಫಸ್ಟ್ ಡೆಲಿವರಿ ಕೂಡ ನನಗೆ ಪ್ರೀ ಮೆಚ್ಯೂರ್ ಡೆಲಿವರಿ ಆಗಿದ್ದರಿಂದ ಈ ಟೈಮ್ ನನಗೆ ತುಂಬಾ ರಿಸ್ಟ್ರಿಕ್ಷನ್ಸನ್ನು ಹೇಳಿದರು ಡಾಕ್ಟರ್ಸ್. ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ಅಪ್ ಟು ಡೆಲಿವರಿವರೆಗೂ ಕೂಡ ನಾನೊಂಥರ ಭಯದಲ್ಲೇ ಇದ್ದೆ ಅಂತಲೇ ಹೇಳಬಹುದು. ನಾನೆಲ್ಲೂ ಟ್ರಾವೆಲ್ ಮಾಡ್ತಾ ಇರಲಿಲ್ಲ. ಅಪ್ ಟು 7 ಮಂತ್ಸ್ವರೆಗೂ ನಾನು ಎಲ್ಲ ರೀತಿಯಾದಂತಹ ಊಟನ ತಿಂತಾಯಿದ್ದೆ. ಬಟ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದಿದ್ದರಿಂದ ಆದಷ್ಟು ಸ್ಪೈಸಿ ಐಟಮ್ಸ್ ಆಗಿರ್ಬೋದು ಅಥವಾ ಹುಳಿಯಾಗಿರ್ತಕ್ಕಂತಹ ಊಟನ ತಿಂದರೆ ಗ್ಯಾಸ್ಟ್ರಿಕ್ ತುಂಬ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಅದನ್ನಷ್ಟು ಅವಾಯ್ಡ್ ಮಾಡ್ತಾಯಿದ್ದೆ. ಅದು ಬಿಟ್ಟರೆ ನಾನು ಫ್ರೂಟ್ಸು, ತರಕಾರಿ ಎಲ್ಲನೂ ಚೆನ್ನಾಗೇ ತಿಂತಾಯಿದ್ದೆ. ಸಮ್ಟೈಮ್ಸ್ ನನಗೆ ಸ್ವೀಟ್ಸ್ ಒಂಥರ ಕ್ರೇವಿಂಗ್ಸ್ ಅಂತಲೇ ಹೇಳ್ಬೋದಲ್ವ, ಆ ಟೈಮಲ್ಲಿ ಸ್ವೀಟ್ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಅದ್ರ ಜೊತೆಗೆ ಸ್ಪೈಸಿ ಕ್ರೇವಿಂಗ್ಸ್ ಅಂತೂ ಜಾಸ್ತಿನೇ ಇತ್ತು ಈ ಟೈಮ್ ಪ್ರೆಗ್ನೆನ್ಸಿನಲ್ಲಿ. ತಿನ್ನೋದಕ್ಕೆ ತುಂಬ ಆಸೆ ಆಗ್ತಾಯಿತ್ತು, ಬಟ್ ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ. ಲಾಸ್ಟ್ ನನ್ನ ಪ್ರೆಗ್ನೆನ್ಸಿ ಎಂಡಿಂಗ್ ಟೈಮ್ನಲ್ಲಿ ನನಗೆ ಈ ಕೇಕ್, ಐಸ್ ಕ್ರೀಮ್ ಈ ಥರದ್ದೆಲ್ಲ ತಿನ್ನಬೇಕಂತ ಜಾಸ್ತಿ ಕ್ರೇವಿಂಗ್ಸ್ ಆಗ್ತಾಯಿದ್ರು. ಶುಗರ್ ಇದ್ದಿದ್ದ ಕಾರಣ ಏನನ್ನೂ ತಿನ್ನೋದಕ್ಕಾಗ್ತಾಯಿರಲಿಲ್ಲ. ಆಸೆ ಪಡ್ತಾಳೆ ಅಂತ ಹೇಳಿ 1 ಸ್ಪೂನ್ ಅಥವಾ 2 ಸ್ಪೂನ್ ಕೊಡ್ತಿದ್ರು ಅಮ್ಮ, ಅಷ್ಟೇ. ನಿಮಗೆ ಇಂಟ್ರೆಸ್ಟ್ ಇದ್ದು ನನಗೆ ಶುಗರ್ ಲೆವೆಲ್ ಎಷ್ಟಿತ್ತು, ನಾನು ಏನೇನೆಲ್ಲ ಅದನ್ನು ಅವಾಯ್ಡ್ ಮಾಡೋದಕ್ಕೆ, ಸ್ವಲ್ಪ ಶುಗರ್ ಬ್ಯಾಲೆನ್ಸ್ ಮಾಡೋದಕ್ಕೆ ಯಾವ ರೀತಿಯಾಗಿ ಫುಡ್ ತೊಗೊಂಡೆ, ಅದ್ರ ಜೊತೆಗೆ ನನಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರಾ, ಇನ್ಸುಲಿನ್ ಕೊಟ್ಟಿದ್ರಾ, ಏನಾದರೂ ತಿಳ್ಕೊಬೇಕು, ನಿಮಗೆ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಶುಗರನ್ನು ಆಲ್ಮೋಸ್ಟ್ 2 ತಿಂಗಳು ಯಾವ ರೀತಿಯಾಗಿ ಮೇಂಟೈನ್ ಮಾಡಿದೆ, ಅದರಿಂದ ನನಗೇನೆಲ್ಲ ಪ್ರಾಬ್ಲಮ್ಸ್ ಆಯಿತು, ನಾನು ಹೇಗಿದ್ದೆ ಅನ್ನೋದನ್ನು ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಬಟ್ ನನಗೆ ಬೇಬಿ ಮೂಮೆಂಟ್ಸ್ ತುಂಬಾ ಚೆನ್ನಾಗಿತ್ತು. ನಾನು ಪ್ರತಿದಿನ ತಿಂಡಿ ಆದಮೇಲೆ ಅಥವಾ ಮಧ್ಯೆ ಏನಾದರೂ ರಿಲ್ಯಾಕ್ಸ್ ಮಾಡೋ ಟೈಮ್ನಲ್ಲಿ ಬೇಬಿ ಮೂಮೆಂಟ್ಸ್ ಆಗ್ತಾಯಿದೆಯಾ, ಯಾವ ರೀತಿಯಾಗಿ ಆಗ್ತಾಯಿದೆ ಅನ್ನೋದನ್ನು ತುಂಬಾ ಚೆನ್ನಾಗಿ ಚೆಕ್ ಮಾಡ್ಕೊತಾ ಇದ್ದೆ. ಅದರಿಂದ ಬೇಬಿ ಹೆಲ್ದಿಯಾಗಿದೆ ಅನ್ನೋ ಒಂದು ಸಮಾಧಾನ ನನಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಡಾಕ್ಟರ್ ಹೇಳೋದನ್ನು ನೀವು ಯಾರೂ ಕೂಡ ನೆಗ್ಲೆಕ್ಟ್ ಮಾಡದೇ ಇರೋ ರೀತಿಯಲ್ಲಿ ಬೇಬಿ ಮೂಮೆಂಟ್ಸನ್ನು 7 ಮಂತ್ಸ್ ಆದಮೇಲೆ ರೆಗ್ಯುಲರಾಗಿ ಎವ್ರಿ ಡೇ ಗಮನಿಸ್ಕೊಳ್ಳೋದು ತುಂಬಾ ಮುಖ್ಯ. ಹಾಗಾಗಿ ಸ್ಕ್ಯಾನಿಂಗನ್ನು ಮಿಸ್ ಮಾಡ್ಕೊಬೇಡಿ. ಡಾಕ್ಟರ್ ಹೇಳೋ ಪ್ರತಿಯೊಂದು ಪ್ರಿಕಾಷನ್ಸ್ ಆಗಿರ್ಬೋದು, ಮೆಡಿಸಿನ್ಸ್ ಆಗಿರ್ಬೋದು, ಎಲ್ಲವನ್ನು ತಗೊಳ್ಳೋದು ತುಂಬಾ ಒಳ್ಳೆಯದು. ಇದು ನನ್ನ ಅನುಭವದ ಮಾತು, ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಆ ಟೈಮ್ನಲ್ಲಿ ಜಾಸ್ತಿ ಟ್ರಾವೆಲ್ ಏನೂ ಮಾಡ್ತಾ ಇರಲಿಲ್ಲ. ನಿಮಗೆ ನನ್ನ ಪ್ರೆಗ್ನೆನ್ಸಿ ಜರ್ನಿ ಯಾವ ರೀತಿಯಾಗಿತ್ತು ಅನ್ನೋ ವಿಡಿಯೋನು ಕೂಡ ಬೇಕಂದರೆ ನಾನು ಡೆಫಿನೆಟಾಗಿ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಈ ರೀತಿಯಾಗಿ ಇತ್ತು ನನ್ನ ಒಂದು baby movements. Baby ಮೂಮೆಂಟ್ಸನ್ನು ನಾನು ಎವ್ರಿ ಡೇ ಮಿಸ್ ಮಾಡದೇ ಇರೋ ರೀತಿ 3 to 4 times ನಾನು ವಾಚ್ ಮಾಡ್ತಾಯಿದ್ದೆ. ಈ ಟೈಮ್ನಲ್ಲಿ ಶುಗರ್ ಏನಾದರೂ ಇದ್ದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕೆಲವೊಂದು ಸಲ ಬೇಬಿನ ಕಳ್ಕೊಳ್ಳೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ ಅಂತ ಡಾಕ್ಟರ್ಸ್ ಹೇಳ್ಬಿಡ್ತಾರೆ. ಹಾಗಾಗಿ ಆದಷ್ಟು ಕೇರ್ಫುಲ್ಲಾಗಿರೋದು ಒಳ್ಳೆಯದು. ಬೇಬಿ ಮೂಮೆಂಟ್ಸನ್ನು ನೀವು ರೆಗ್ಯುಲರಾಗಿ ನಿರ್ದಿಷ್ಟವಾದಂತಹ ಟೈಮನ್ನು ಫಿಕ್ಸ್ ಮಾಡ್ಕೊಂಬಿಟ್ಟು ವಾಚ್ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಹಾಗೆಯೇ 7 ಮಂತ್ಸ್ ಆದಮೇಲೆ baby movements day by day ನಿಮಗೆ ಜಾಸ್ತಿ ಆಗಬೇಕು ಅಂತ ಹೇಳ್ತಾರೆ. ಯಾಕಂತಂದರೆ ಆ ಟೈಮ್ನಲ್ಲಿ ಬೇಬಿ ಗ್ರೋತ್ ಅಂತಕ್ಕಂಥದ್ದು ತುಂಬಾ ಫಾಸ್ಟಾಗಿರುತ್ತೆ. ಅಲ್ಲಿವರೆಗೂ ಬೇಬಿ ಗ್ರೋತ್ ನಮಗೆ ತುಂಬಾ ಕಮ್ಮಿ ಇರೋದನ್ನು ನಾವು ಕಾಣ್ತೀವಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. 5 ಮಂತ್ಸ್ ಇರೋವಾಗೆಲ್ಲ ನಿಮಗೆ ಬೇಬಿ ವೆಯ್ಟ್ ಬಂದು 400-500 ಗ್ರಾಮ್, ಮ್ಯಾಕ್ಸಿಮಮ್ ಅಂದರೆ 600 ಗ್ರಾಮ್ ಡೆವಲಪ್ ಆಗಿದ್ದರೆ ಹೆಚ್ಚು. ಹಾಗಾಗಿ ಬೇಬಿ ಮೂಮೆಂಟ್ಸ್ ಒಳಗಡೆ ಆಗ್ತಾಯಿದ್ರು ನಮಗೆ ಹೊರಗಡೆ ಫೀಲ್ ಆಗೋದು ತುಂಬಾ ಕಮ್ಮಿ. ನಿಮಗೆ 7 ಮಂತ್ಸ್ ಆದಮೇಲೆ ಬೇಬಿ ಮೂಮೆಂಟ್ಸ್ ತುಂಬಾ ಫಾಸ್ಟಾಗಿ ಆಗ್ತಾಯಿರುತ್ತೆ. ಬೇಬಿ ಗ್ರೋ ಆದಂಗೆ ಬೇಬಿ ಕಿಕ್ಸ್ ಕೂಡ ಚೆನ್ನಾಗಿರುತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಹಾಗಾಗಿ ಆದಷ್ಟು ನಾವು ಬೇಬಿ ಕಿಕ್ಸನ್ನು ಲಾಸ್ಟ್ ಟ್ರೈಮಿಸ್ಟ್ರಲ್ಲಿ ತುಂಬಾ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡ್ಕೊಬೇಕಂತ ಕೂಡ ಹೇಳ್ತಾರೆ. ಹಾಗಾಗಿ ಆದಷ್ಟು ಬೇಬಿ ಕಿಕ್ಸನ್ನು, ಮೂಮೆಂಟ್ಸನ್ನು ನೀವು ಗಮನ ಕೊಡೋದು ತುಂಬಾ ಒಳ್ಳೆಯದು. ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿ ಈ ರೀತಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾನಂತೂ ಫುಲ್ ಪ್ರೆಗ್ನೆನ್ಸಿ ಜರ್ನಿ ತುಂಬಾ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಯಾರೆಲ್ಲ ಫಾಲೋ ಮಾಡ್ತಾಯಿಲ್ಲ, ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ನನ್ನ ಪ್ರೆಗ್ನೆನ್ಸಿದು ಕೆಲವೊಂದಷ್ಟು ಪೋಸ್ಟ್ಗಳನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯೂಟ್ಯೂಬ್ನಲ್ಲಿ ಬೇಕಂತಂದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ನಾನು ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿರೋದು ಬಂದು ನನ್ನ ಒಂದು ಮೆಮೊರಿನಲ್ಲಿ ಸೇವ್ ಆಗಲಿ ಅಂತ ಹೇಳಿ ಈ ಒಂದು ಮೂಮೆಂಟ್ಸನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ನನಗಂತೂ ತುಂಬಾ ಖುಷಿ ಕೊಡುತ್ತೆ. ಇವಾಗ ನನಗೆ ಡೆಲಿವರಿ ಆಗಿ ನಿಯರ್ಲಿ 2 ಮಂತ್ಸ್ ಕಂಪ್ಲೀಟ್ ಆಗ್ತಾ ಬಂತು. ಇವಾಗಲೂ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಒಂಥರ ಬ್ಯೂಟಿಫುಲ್ ಜರ್ನಿ ಅಂತಲೇ ಹೇಳ್ಬೋದು. ಎಲ್ಲ ಹೆಣ್ಮಕ್ಳಿಗೆ ತಾಯ್ತನ ಅಂತಕ್ಕಂಥದ್ದು ತುಂಬಾ ಬ್ಯೂಟಿಫುಲ್ ಜರ್ನಿ ಅನ್ನೋದು ನನ್ನ ಒಂದು ಭಾವನೆ. I hope ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಏನನ್ನಿಸ್ತು, ಈ ರೀತಿ ಯೂಸ್ಫುಲ್ ವೀಡಿಯೋಸ್ ನಿಮಗೆ ಹೆಲ್ಪ್ ಆಗುತ್ತಾ ಏನೋ ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತುಂಬಾ ಇಂಪಾರ್ಟೆಂಟ್ ಹೊಸ ಹೊಸ ವೀಡಿಯೋಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಾ, ಇದು ನನ್ನ ಲಾಸ್ಟ್ ಡೇ ಇನ್ನು ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಡೆಲಿವರಿಗೆ ಅಂತ ಹೋಗ್ತಾ ಇದ್ದಿದ್ದ ದಿನದ ಬೆಳಗ್ಗೆ ವೀಡಿಯೋ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.